ಶುಭ ಮುಂಜಾನೆ ವಿದ್ಯಾರ್ಥಿಗಳೇ. ಪದ್ಯ 11, ಕಿತ್ತೂರು ಚೆನ್ನಮ್ಮ. ಇದೊಂದು ಲಾವಣಿ. ಪದ್ಯದ ಅಭ್ಯಾಸದ ಮುಂದುವರೆದ ಭಾಗ ಈ ರೀತಿ ಇದೆ ಮಕ್ಕಳೇ. ಥರ್ಡ್ ಬಿಟ್ ನೀವೇ ಓದ್ಕೊಳ್ರಿ, ಪದ್ಯ ಪೂರ್ಣಗೊಳಿಸಿರಿ. ಈಗ ಫೋರ್ತ್ ಬಿಟ್ಟು ಈ ಪದಗಳನ್ನು ಬಳಸಿ ಸ್ವಂತ ವಾಕ್ಯಗಳನ್ನು ರಚಿಸಿ. ಒಂದನೇದು ಸ್ವಾತಂತ್ರ್ಯ. ನಮ್ಮ ದೇಶವು 1947 ಆಗಸ್ಟ್ 15ರಂದು ಸ್ವಾತಂತ್ರ್ಯವನ್ನು ಪಡೆಯಿತು. ಎರಡನೇದು ವೇಷ. ಯಕ್ಷಗಾನದಲ್ಲಿ ನಾನಾ ಬಗೆಯ ವೇಷಧಾರಿಗಳಿರುತ್ತಾರೆ. ಮೂರನೇದು ಬೇಟೆ. ಇಂದಿನ ದಿನಗಳಲ್ಲಿ ಬೇಟೆಯಾಡುವುದು ಅಪರಾಧ. ನಾಲ್ಕು ಸೋಲು. ಆಟದಲ್ಲಿ ಸೋಲು ಅಥವಾ ಗೆಲುವು ಇರುತ್ತದೆ. ಫಿಫ್ತ್ ಬಿಟ್ ಮಕ್ಕಳೇ, ಅ ಪಟ್ಟಿಯಲ್ಲಿರುವ ಪದಗಳಿಗೆ ಬ ಪಟ್ಟಿಯಲ್ಲಿರುವ ಸೂಕ್ತ ಪದಗಳನ್ನು ಹೊಂದಿಸಿ ಬರೆಯಿರಿ. ಇಲ್ಲಿ ಅ ಫಸ್ಟ್ನೇದು ಕಾಕತೀಯ ಎಂಬ ಊರು, ಅಂದರೆ ಬೆಳಗಾವಿ ಜಿಲ್ಲೆಯಲ್ಲಿದೆ. ಎರಡನೇದು ಧೂಳಪ್ಪ ದೇಸಾಯಿಯವರ ಹೆಂಡತಿ, ಎರಡನೇದು ಪದ್ಮಾವತಿ. ಮೂರನೇದು ಮಲ್ಲ ಸರ್ಜ ದೇಸಾಯಿ, ಚೆನ್ನಮ್ಮ. ನಾಲ್ಕನೇದು ಬ್ರಿಟಿಷ್ ಸೇನಾಧಿಕಾರಿ ತ್ಯಾಕರೆ. ನಾಲ್ಕನೇದು ಐದನೇದು ವೀರವನತೆ, ನಮಸ್ಕರಿಸುವವರು. ಸಮಾನಾರ್ಥಕ ಪದಗಳನ್ನು ಬರೀರಿ. ಫಸ್ಟ್ನೇದು ಪುತ್ರಿ ಅಂದರೆ ಮಗಳು ಮತ್ತು ತನಯೆ. ಎರಡನೇದು ತಂದೆ ಅಂದರೆ ಜನಕ ಮತ್ತು ಪಿತಾ. ಮೂರನೇದು ದೊರೆ ಅಂದರೆ ರಾಜ ಮತ್ತು ಅರಸ. ನಾಲ್ಕನೇದು ಮಡದಿ ಅಂದರೆ ಹೆಂಡತಿ ಮತ್ತು ಪತ್ನಿ. ನಾನಾರ್ಥಕ ಪದಗಳನ್ನು ಬರೆಯಿರಿ. ಒಳ್ಳೆಪಟ್ಟು ಫಸ್ಟ್ನೇ ಮಕ್ಕಳೇ ತಂದೆ ಅಂದರೆ ಜನಕ ಅಂದರೆ ತರುವುದು. ಇಲ್ಲಿ ಸಮಾನಾರ್ಥಕ ಅಂದರೆ ಪುತ್ರಿ ಅಂದರೆ ಒಂದೇ ಪದಕ್ಕೆ ನಾಲ್ಕೈದು ಅರ್ಥಗಳಂದ್ರೆ ಮಗಳನ್ನು ಬರ್ತಾಳೆ, ತನೆಯೇ ಬರ್ತಾಳೆ. ಇಲ್ಲಿ ನಾನಾರ್ಥಕ ಅಂದರೆ ಒಂದು ಪದಕ್ಕೆ ಬೇರೆ ಅರ್ಥಗಳು ಬರೋದು. ತಂದೆ ಇಲ್ಲಿ ನೋಡ್ರಿ, ತಂದೆ ಅಂದರೆ ಜನಕನೂ ಆಗ್ತಾನೆ, ಅಪ್ಪನೂ ಆಗ್ತಾನೆ. ತಂದೆ ಅಂದರೆ ತರುವುದು, ಅದು ತಗೊಂಡು ಬಾ ಅಂತರದು. ಇದಕ್ಕೆ ನಾನಾರ್ಥಕ ಪದ ಅಂತಾರೆ. ತಂದೆ ಅಂದರೆ ತರುವುದು ಮತ್ತು ಜನಕ. ದೊರೆ, ದೊರೆ ಅಂದರೆ ಮಕ್ಕಳೇ ರಾಜನೂ ಆಗ್ತಾನೆ ಮತ್ತು ದೊರೆ ಅಂದರೆ ಸಿಗುವುದೂ ಆಗ್ತಾನೆ. ಅಲ್ಲಿ ಅದು ಅಲ್ಲಿ ಅಂಗಡ್ಯಾಗ ದೊರೀತದ ನೋಡು ಅಂಥೇಳಿ, ಸಿಗ್ತದ ನೋಡು ಅಂತೇಳಿ ಅಂದರೆ ಸಿಗುವುದೂ ಆಗುತ್ತೆ. ನಾಲ್ಕನೇದು ಕಾಡು. ಕಾಡು ಅಂದರೆ ವನನೂ ಆಗುತ್ತೆ. ಕರೆಕ್ಟ್ ಪದಗಳ ಅರ್ಥ ನೋಡಿದ್ರೆ ಕಾಡು ಅಂದರೆ ವನ ಆಗುತ್ತೆ. ನಾನಾರ್ಥಕ ನೋಡು ಅಂದರೆ ಪೀಡಿಸುವುದು, ಏನು ಅವನು ಜಾಸ್ತಿ ನನಗೆ ಕಾಡ್ತಾ ಇದ್ದಾನೆ ಅಂತ ಅನ್ಸಲ್ಲ, ಪೀಡಿಸ್ತಾ ಇದ್ದಾನೆ ಅಂತೇಳಿ. ಆ ರೀತಿ ಕಾಡೋಕೆ ಪೀಡಿಸುವುದನ್ನು ಅಂತಾರೆ ಮಕ್ಕಳೇ. ನಾಲ್ಕನೇದು ಮಡಿ ಅಂದರೆ ಶುಚಿ ಅಂದರೆ ಸಾಯು. ಯಾರು ಸತ್ತರೆ ಯಾರು ಮಡ್ದಿದ್ದಾರೆ ನೋಡು ಅಂತ ಅನ್ನೋದಿಲ್ಲ, ಆ ರೀತಿ ಮಕ್ಕಳೇ.